ಹಲೋ, ನಮಸ್ಕಾರಗಳು. ನಿನ್ನೆ ನಿಮ್ಗೆ ಗೊತ್ತಿರೋಂಗೆ ಡಬ್ಲ್ಯೂ ಪಿ ಎಲ್ ಎರಡನೇ ಮ್ಯಾಚ್ ನಡೀತು ಡೆಲ್ಲಿ ಮತ್ತು ಮುಂಬೈ ಅವ್ರಿಗೆ. ಡೆಲ್ಲಿ ಅವರು ಗೆದ್ರು. ನೆನ್ನೆ ಮ್ಯಾಚ್ ನೋಡಿರೋರು ಗೊತ್ತಿರ್ತದೆ, ಮೂರು ಮೂರು ರನ್ ಔಟು ಅಂಪೈರ್ ಅವರು ಕೊಡಲಿಲ್ಲ. ಆದರೂ ಡೆಲ್ಲಿ ಅವರು ಗೆದ್ರು. ನಿನ್ನೆ ಪಾಪ ಅಂಪೈರ್ ಅವರು ನಾ ತಗೊಂಡಿರ್ಲಿಲ್ಲ ಅನ್ಸುತ್ತೆ ಮುಂಬೈ ಅವರು. ಅದಕ್ಕೆ ಹೀನಾಯವಾಗಿ ಸೋತ್ರು. ಹೀನಾಯವಾಗಿ ಅಂತ ಹೇಳಬೇಕು ಅಂತಂದರೆ, ಲಾಸ್ಟ್ ಬಾಲ್ ಒಂದು ಬಾಲ್ ಎರಡು ರನ್ ಬೇಕಾಯ್ತು. ಲಾಸ್ಟ್ ಬಾಲಲ್ಲಿ ಒಂದು ರನ್ ಔಟ್ ಆಯಿತು, ಅದು ಕೊಡಲಿಲ್ಲ. ಆದರೂ ಮೊದಲು ಟಾಸ್ ಸೋತು ಬ್ಯಾಟಿಂಗ್ ಮಾಡಿ ಮುಂಬೈ ಅವರು ನೂರ ಅರವತ್ನಾಲ್ಕು ರನ್ ಹೊಡಿದ್ದಾರೆ. ಅದು ಟೀಮಲ್ಲಿ ತುಂಬ ಚೆನ್ನಾಗಿ ಆಡಿದವರು ನ್ಯಾನ್ಸಿ ಬರ್ನಾಟ್. ಇವಕ್ಕ ಚೆನ್ನಾಗಿ ಆಡಿದ್ರು. ಪಾಪ ಆ ಎಂಡಲ್ಲಿ ಯಾರೂ ಸಪೋರ್ಟ್ ಮಾಡಿಲ್ಲ. ಎಂಬತ್ತು not out ಹೊಡೆದ್ರು. ಕ್ಯಾಪ್ಟನ್ ಆದ ಹರ್ಮನ್‌ಪ್ರೀತ್ ಕೌರ್ ಅವರು ನಲವತ್ತೆರಡು ರನ್ ಹೊಡೆದ್ರು. ಆವಕ್ಕನು ಚೆನ್ನಾಗಿ ಆಡಿದ್ರು. ನೆಕ್ಸ್ಟ್ ಬಂದ ಯಾವ ಬ್ಯಾಟ್ಸ್ಮನ್ಗಳು ಅಷ್ಟು ಚೆನ್ನಾಗಿ ಆಡಲಿಲ್ಲ. ಡೆಲ್ಲಿಯಲ್ಲಿ ಶಫಾಲಿ ವರ್ಮಾ ಅವರು ತುಂಬ ಚೆನ್ನಾಗಿ ಆಡಿದ್ರು. ಅವರು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡಿಕೊಟ್ಟು ಗೆಲ್ಸಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ನೆನ್ನೆ ಡೆಲ್ಲಿ ಗೆಲ್ಲ ಕಾರಣ ಮೂರು ಮೂರು ರನ್ ಔಟು ಕೊಡಲಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಮ್ಯಾಚ್ ಮಾತ್ರ. ನೆನ್ನೆ ರಾತ್ರಿ ನೋಡೋರು ಗೊತ್ತಿರ್ತದೆ. ಇವರು ನಿಕ್ಕಿ ಪ್ರಸಾದ್ ಅವರು ತುಂಬ ಚೆನ್ನಾಗಿ ಆಡೋದು ನೆನ್ನೆ. ಅಂಡರ್ ನೈನ್ಟೀನ್ ಅಲ್ಲಿದ್ದರು. ಕಪ್ ಗೆದ್ದಾದ್ಮೇಲೆ ಡೈರೆಕ್ಟ್ ಡೆಲ್ಲಿಯವರು ತಗೊಂಡು ತುಂಬ ಚೆನ್ನಾಗಿ ಆಡ್ಸ್ಕೊಂಡು ಮಿಡ್ಲಾಡ್ರಲ್ಲಿ. ಏನೇ ಹೇಳಿ ಗುರು, ನೆನ್ನೆ ಪಾಪ ಮುಂಬೈ ಅವ್ರಿಗೆ ಮೋಸ ಮಾಡ್ಗುರು ಆಗಿತ್ತು ಅಂಪೇರ್ ಅವರು. ಮರ್ತ್ಬಿಟ್ಟಿರ್ಬೇಕೇನೋ ಅಂಪೇರ್ನ ತಗೊಳ್ಳೋದು. ಸಾಕು, ನಾವು ಹನ್ನೊಂದು ಜನ ಆಡೋದ ಅನ್ಕೊಂಡ್ರು. ಹನ್ನೆರಡು ಜನ ಆಡಿದಿದ್ರೆ ಗ್ಯಾರಂಟಿ ನೆನ್ನೆ ಗೆದ್ದಿರೋರು. ಏನು ಮಾಡೋಕ್ಕಾಗಲ್ಲ, ಅಂಬಾನಿಯವರು ಮರ್ತ್ಬಿಟ್ಟಿದ್ದಾರೆ. It's okay, Delhi ಗೆದ್ರು ನೆನ್ನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.